ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳು ನಗರಸಭೆಗೆ ಹಸ್ತಾಂತರವಾಗಿದ್ದು, ಸ್ವತ್ತುಗಳನ್ನು 8 ದಿನಗಳ ಒಳಗಾಗಿ ಈ ಖಾತೆ ಮಾಡಿಕೊಡದಿದ್ದರೆ ನಗರಸಭೆ ಮುಂದೆ ಧರಣಿ ನಡೆಸಲಾಗುವುದು ಎಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ತಮ್ಲಾಪುರ ಗಣೇಶ್ ಎಚ್ಚರಿಸಿದರು.
ನಮಸ್ಕಾರಗಳು. ಈ ದಿನದ ನಮ್ಮ ಪತ್ರಿಕೆಯ ಜೊತೆ ಮಾತಾಡಲಿಕ್ಕೆ ಬಂದಿರತಕ್ಕಂಥ ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಹಳೆ ಗ್ರಾಮ
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನ ತಾಲೂಕಿನ ಹಿಂದಿನ ಎಲ್ಲ ಗ್ರಾಮದ ಸ್ವತ್ತುಗಳನ್ನು ಮಂಡಳ ಪಂಚಾಯಿತಿಯಲ್ಲಿ ಖಾತೆಯಾಗಿ ನಂತರ ಗ್ರಾಮ ಪಂಚಾಯಿತಿಗೆ ವರ್ಗಾವಣೆಯಾಗಿ ಖಾತೆ ಬಂದು ಪಂಚಾಯತ್ ರಾಜ್ ಆದೇಶದಂತೆ ಸ್ವತ್ತುಗಳನ್ನು ಅಲಿನೇಷನ್ ಆಗಿದ್ದು ಅದರಂತೆ ಈ ಖಾತೆ ಮಾಡಿದ್ದಾರೆ. ಅಲ್ಲಿ ನಗರಸಭೆ 9 ಗ್ರಾಮ ಪಂಚಾಯಿತಿ ಹಾಗೂ 25 ಹಳ್ಳಿಗಳು ನಗರಸಭೆಗೆ ವಹಿಸಿಕೊಂಡಿರುತ್ತಾರೆ. ಈಗಿನ ಜಿಲ್ಲಾಧಿಕಾರಿಗಳು ಲೇಔಟ್ ಆಗಿರುವ ಸ್ವತ್ತುಗಳನ್ನು ಈ ಖಾತೆ ಮಾಡಬಾರದು ಎಂದು ಹಾಸನ ನಗರಸಭೆ ಅಧಿಕಾರಿಗಳಿಗೆ ಸೂಚಿಸಿರುತ್ತಾರೆ. ಖಾತೆದಾರರುಗಳು ನಗರಸಭೆಗೆ ಸುತ್ತಿ ಸುತ್ತಿ ಬೇಜಾರಾಗಿ ನೋವುಗಳಿಂದ ಹತಾಶರಾಗಿರುತ್ತಾರೆ ಎಂದು ದೂರಿದರು. ಜಿಲ್ಲಾ ಉಸ್ತುವಾರಿ ಸಚಿವರು ದಯವಿಟ್ಟು ಹಾಸನ ಜನತೆಗೆ ಇಂದಿನ ಗ್ರಾಮ ಪಂಚಾಯಿತಿಯ ಈ ಸ್ವತ್ತಿನಂತೆ ಕಂದಾಯ ಮುಂದುವರಿಸಲು ಹಾಗೂ ಸ್ವತ್ತುಗಳ ಈ ಸ್ವತ್ತನ್ನ ಮಾಡಿ ಕೊಡಲು ಈ ಕೂಡಲೇ ಅಧಿಕಾರಿಗಳಿಗೆ ಸೂಚಿಸಬೇಕೆಂದು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮದ ನಾಗರಾಜು, ನರಸಿಂಹಮೂರ್ತಿ ಇತರರು ಉಪಸ್ಥಿತರಿದ್ದರು.
ಒರಿಜಿನಲ್ ತಕೊಂಡ್ರೆ ಡೂಪ್ಲಿಕೇಟ್ ಅದಾಗಲ್ಲ, ಪಕ್ಕ ಜೆರಾಕ್ಸ್ ಆಗಲ್ಲ ಅಂತ ಮತ್ತೆ ಏನ್ ಮಾಡೋದು?
ಗಣೇಶ್, 25 ಗ್ರಾಮ ಪಂಚಾಯತ್, 25 9 ಗ್ರಾಮ ಪಂಚಾಯತಿ, 25 ಹಳ್ಳಿಗಳಿರ್ತಕ್ಕಂಥ ಎಲ್ಲಾ ಅಸೆಟ್ಗೆ ಸಂಬಂಧಪಟ್ಟಂತ ಕಡತಗಳನ್ನ ನಗರಸಭೆ ಹಸ್ತಾಂತರ ಆಗೋಗಿದೆ.
ಹೌದು ಸರ್, ಹೌದು ಸರ್.
ಕರೆಕ್ಟಾ? ಇಲ್ಲಿ ಇರೋದೆಲ್ಲ ಹಾಲೇ ಇರೋವಂಥದ್ದನ್ನ ಮಾತ್ರ ಮಾಡ್ತಾ ಇದ್ರೆ ನೀವು ಹೊಸತನ ಮನೆ ಕಟ್ಟಿ ಸೈಟ್ಗೆ ಅದಕ್ಕೆ ಮಾಡ್ತಾ ಇಲ್ವಾ? ಅದು ಏನ್ ಕರೆಕ್ಟಾಗಿ ಈಗ ನಿಮ್ಗೆ ಇರೋ ದಾಖಲಾತಿಗಳೆಲ್ಲ ಅಪ್ಡೇಟ್ ಆಗೋಗುತ್ತೆ, ಏನ್ ಪ್ರಾಬ್ಲಮ್ ಇಲ್ಲ.
ಸರ್ ಹೌದು ಸರ್, ಹೌದು ಸರ್,
ಏನ್ ಗ್ರಾಮ ಪಂಚಾಯತ್ ಫಿಕ್ಸ್ ಮಾಡಿರ್ತಾರ ಕಂದಾಯನ ಏನಿರುತ್ತೋ ಅದೇ ಆಗುತ್ತೆ.
ಹ್ಞೂ ಸರ್.
ಹೊಸದಾಗಿ ಏನಾರ ಮಾಡಿದ್ರೆ ಮಾತ್ರ ಪ್ರಾಬ್ಲಮ್ ಏನು?
ಇಲ್ಲ ಸರ್, ಹಳೇದೇ ಪ್ರಾಬ್ಲಮ್ ಸರ್, ಹಳೇದೇ ಮಾಡ್ತಾ ಇದ್ದೆ.
ಹಳೆದನ್ನೇ ಮಾಡ್ತಾ ಇದ್ದಾರೆ. ಮತ್ತೇನಕ್ಕೆ ಅವರು ಆ ಥರ
ಅದಕ್ಕೆ ಜಿಲ್ಲಾಧಿಕಾರಿ ಹೊಣೆ ಕೊಟ್ಟಿದ್ದು ಸರ್. ಅದಕ್ಕೆ ನಾವು ಕೇಳಿದ್ವಿ ಸರ್, ಅದು ಕೊಟ್ಟಿದ್ದಕ್ಕೆ ಯಾವ ಖಾತೆ ಮಾಡ್ಬಿಡಿ ಅಂತ ಹೇಳಿದ್ರಿ
ಯಾಕಂದ್ರೆ ಹೊಸದಾದ layout ಇವ್ರು ಹೇಳಿದ್ರೆ ಹಳೇದು ಹೊಸದು
ಏನು ಸರ್?
ಈಗ ನೀವು ಎಲ್ಲಿ.